ಶುಭಕೃತ್ ಸಂವತ್ಸರದ ಯುಗಾದಿ, ನೂತನ ಸಂವತ್ಸರದ ಆರಂಭ. ಎಲ್ಲ ಭಗವದ್ಭಕ್ತರಿಗೂ ಸಕಲ ಸಜ್ಜನರಿಗೂ ಭಗವಂತ ಉತ್ತಮವಾದ ಸಾಧನೆಯನ್ನು ಈ ಶುಭಕೃತ್ ಸಂವತ್ಸರದಲ್ಲಿ ಮಾಡಿಸಿ ಎಲ್ಲರಿಗೂ ಶುಭವನ್ನುಂಟು ಮಾಡಲಿ. ಶುಭವನ್ನು ಬಯಸುವ ವ್ಯಕ್ತಿ ವಿಶೇಷವಾಗಿ ಹರಿವಾಯು ಗುರುಗಳಲ್ಲಿ ಭಕ್ತಿಯನ್ನು ಮಾಡಬೇಕು, ಅವರ ಸೇವೆಯನ್ನು ಮಾಡಿ ಅನುಗ್ರಹವನ್ನು ಪಡೆಯಬೇಕು ಅಂತ ತಿಳಿಸಿದ್ದಾರೆ. ಆ ಸಂದರ್ಭದಲ್ಲಿ ಶ್ರೀಮಠ್ ಟೀಕಾಕೃತ್ಪಾದರು ಶುಭ ಎಂಬ ಶಬ್ದದ ಅರ್ಥವನ್ನು ಹೇಳ್ತಾ, ಕೇವಲ ಮೋಕ್ಷದ ಸುಖ ಮಾತ್ರವಲ್ಲ, ಮೋಕ್ಷದ ಸುಖವನ್ನು ಪಡೆಯುವುದಕ್ಕೆ ಬೇಕಾದಂತಹ ಭಗವಂತನ ಜ್ಞಾನ, ಜ್ಞಾನವನ್ನು ಪಡೆಯುವುದಕ್ಕಾಗಿ ಬೇಕಾದ ಶ್ರವಣ ಮನನ ನಿಧಿಧ್ಯಾಸನಗಳು, ಆ ಶ್ರವಣ ಮನನ ನಿಧಿಧ್ಯಾಸನಗಳನ್ನು ಮಾಡುವುದಕ್ಕೆ ಬೇಕಾದ ಇನ್ನೆಲ್ಲ ಪರಿಕರ ಶ್ರೇಷ್ಠ ಗುರುಗಳ ಸಮಾಗಮ ಆಗಬೇಕು, ಅವರ ಅನುಗ್ರಹವಾಗಬೇಕು. ಇದೆಲ್ಲವೂ ಶುಭ. ಇಂತಹ ಶುಭವನ್ನು ಬಯಸುವ ವ್ಯಕ್ತಿ ವಿಶೇಷವಾಗಿ ಗುರುಗಳಲ್ಲಿ ಭಕ್ತಿಯನ್ನು ಮಾಡಬೇಕು, ದೇವರಲ್ಲಿ ಭಕ್ತಿಯನ್ನು ಮಾಡಬೇಕು. ಆ ಭಗವಂತನ ಅನುಗ್ರಹವನ್ನು ಪಡೆದು ಈ ಶುಭವನ್ನು ಪಡೆದುಕೊಳ್ಳಬೇಕು ಅಂತ ತಿಳಿಸಿಕೊಟ್ಟಿದ್ದಾರೆ.